ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಿಮಗೆ ತಮ್ಮನೇಲಿ ನೋಡ್ತಾ ಇದ್ದಾಗೆ ಗೊತ್ತಾಗಿರ್ಬೋದು ನಾನು ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಮಕ್ಕಳಲ್ಲಿ ಅನೇಮಿಯಾ ಅಥವಾ ರಕ್ತಹೀನತೆ, ಸೊ ಈ ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಈ ಅನೇಮಿಯಾ ಅಥವಾ ರಕ್ತಹೀನತೆ ಹೇಗೆ ಬರುತ್ತೆ ಮತ್ತು ಅದಕ್ಕೆ ಹೋಗಲಾಡಿಸೋದಕ್ಕೆ ಏನೇನು ಪ್ರಿವೆಂಟಿವ್ ಮೆಷರ್ಸ್ನ ನಾವು ತೊಗೋಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಆ ರಕ್ತಹೀನತೆ ಇದ್ದರೆ ಮಕ್ಕಳಲ್ಲಿ ಮುಂದಕ್ಕೆ ಏನು ತೊಂದರೆ ಆಗುತ್ತೆ ಅನ್ನೋದು ಸಹ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಿಮ್ಗೆ ಇದೇ ರೀತಿ ಕೆಲವೊಂದು ಯೂಸ್ಫುಲ್ ಟಾಪಿಕ್ಸ್ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇರ್ತೀನಿ ನನ್ನ ವ್ಲಾಗ್ಸಲ್ಲಿ. ಫಸ್ಟ್ ಆಫ್ ಆಲ್ ನಮಗೆ ಅಥವಾ ಮಕ್ಕಳಿಗೆ ಯಾಕೆ ರಕ್ತಹೀನತೆ ಆಗುತ್ತಪ್ಪ ಅಂದರೆ, ಈ ಐರನ್ ಬಾಡಿಯಲ್ಲಿ ಕಡಿಮೆ ಇರುತ್ತೆ ಗೈಸ್. ಸೊ ಅದರಿಂದ ರಕ್ತಹೀನತೆ ಆಗುತ್ತೆ. ಈ ರಕ್ತಹೀನತೆ ಅಥವಾ ಅನಿಮಿಯಾ ಯಾಕಾಗತ್ತೆ? ಸೊ ಇಲ್ಲಿ ಐರನ್ ಕಂಟೆಂಟ್ ಕಡಿಮೆ ಇರುತ್ತೆ ಆ್ಯಂಡ್ ಏನಾಗುತ್ತೆ, ಇದರಿಂದ ಹಿಮೋಗ್ಲೋಬಿನ್ ಲೆವೆಲ್, ರಕ್ತ ಉತ್ಪತ್ತಿ ಮಾಡೋ ಲೆವೆಲು ಕಡಿಮೆ ಆಗಿಬಿಡುತ್ತೆ. ಸೊ ಈ ಹಿಮೋಗ್ಲೋಬಿನ್ ಜಾಸ್ತಿ ಮಾಡೋ ಅಂಶ ಆರ್ ಬಿ ಸಿಯಲ್ಲಿ ಇರುತ್ತೆ. ಸೊ ಈ ಆರ್ ಬಿ ಸಿ ಕಡಿಮೆ ಆಗಿಬಿಡತ್ತೆ ಅನೇಮಿಯಾ ಬಂದರೆ ಅಥವಾ ರಕ್ತಹೀನತೆ ಇದ್ದರೆ. ಸೊ ಇದರಿಂದ ತುಂಬ ತೊಂದರೆ ಆಗುತ್ತೆ. ಅಥವಾ ರಕ್ತಹೀನತೆನ ಹೇಗೆ ಕಂಡುಹಿಡ್ಬೋದು ನಾವು ಮಕ್ಕಳಲ್ಲಿ ಅಂದರೆ, ಕೆಲವೊಂದು ಸಿಮ್ಟಮ್ಸನ್ನ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ ಗೈಸ್. ಸೊ ಯಾವ್ಯಾವ ರೀತಿ ಸಿಮ್ಟಮ್ಸ್ ಅಂತ ನೋಡೋಣ. ಫಸ್ಟ್ ಒನ್ ಬಂದು ಬೇಬಿ ಸ್ಕಿನ್ ಕಲರ್ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಒಂದು ಕಡೆ ವೈಟ್ ಇರೋದು, ಒಂದು ಕಡೆ ಬ್ಲ್ಯಾಕ್ ಇರೋದು. ಸೊ ಈ ರೀತಿ ಏನಾದರೂ ವೇರಿಯೇಷನ್ ಇತ್ತು ಅಂದರೆ ಅವ್ರ ಬಾಡಿಯಲ್ಲಿ ಐರನ್ ಲೆವೆಲ್ ಕಡಿಮೆ ಇದೆ ಮತ್ತು ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆ, ಅನಿಮಿಯಾ ಇದೆ ಅಂತ ಅರ್ಥ. ಬಟ್ ಎಲ್ಲ ಮಕ್ಕಳಲ್ಲೂ ಇದೇ ರೀತಿ ಇರಲ್ಲ, ಅದು ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಥರ ಸಿಮ್ಟಮ್ಸ್ ಇರುತ್ತೆ. ಸೊ ನೆಕ್ಸ್ಟ್ ಸಿಮ್ಟಮ್ಸ್ ಏನಂತ ನೋಡೋಣ ಗೈಸ್. ಅಬ್ಸರ್ವ್ ಮಾಡಿ ಮಾಡಿರ್ಬೋದು ಕೆಲವು ಮಕ್ಕಳಲ್ಲಿ ಬೇ ಬೇಬಿಗಳು ಫೀಡಿಂಗ್ ತೊಗೋತಾ ಇರ್ಬೇಕಾದ್ರೆ ತುಂಬ ಉಸಿರೆಳಿತಾರೆ, ತುಂಬ ಸುಸ್ತಾದಂಗೆ ಕಾಣ್ತಾರೆ ಅಂತ ಉಸಿರೆಳಿತಾರೆ ಆ್ಯಂಡ್ ತುಂಬ ಸುಸ್ತಾಗ್ಬಿಡ್ತಾರೆ. ಸೊ ಈ ರೀತಿ ಏನಾದರೂ ಮಾಡ್ತಾಯಿದ್ರೆ ಫಸ್ಟು ಗೈಸ್ ನೀವು ಹಿಮೋಗ್ಲೋಬಿನ್ ಲೆವೆಲ್ ಎಷ್ಟಿದೆ ಅಂತ ಚೆಕ್ ಮಾಡಿಸ್ಲೇಬೇಕು ಗೈಸ್. ಸೊ ನೆಕ್ಸ್ಟ್ ಸಿಮ್ಟಮ್ಸ್ ನೋಡೋಣ ಬನ್ನಿ. ಕೆಲವು ಬೇಬೀಸ್ ಏನು ಮಾಡುತ್ತೆ, ತುಂಬ ಇರಿಟೇಬಲ್, ತುಂಬ ಹಠ ಮಾಡೋದು, ತುಂಬ ರಚ್ಚೆ ಮಾಡೋದು ಅಂತಾರಲ್ವ ಗೈಸ್, ಆ ಥರ ತುಂಬ ರಚ್ಚೆ ಮಾಡ್ತಾರೆ, ಸಣ್ಣ ಸಣ್ಣ ವಿಷಯಕ್ಕೆ ತುಂಬ ಅಳೋದು. ಸೊ ಈ ರೀತಿ ಎಲ್ಲ ಮಾಡಿದ್ರೆ ಅವ್ರಿಗೆ ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆಯಾ ಇಲ್ವಾ ಅಂತ ಒಂದ್ಸಲ ಅಬ್ಸರ್ವ್ ಮಾಡಿ ಗೈಸ್. ನೆಕ್ಸ್ಟ್ ಸಿಮ್ಟಮ್, ಇನ್ನೊಂದು ಸಿಮ್ಟಮ್ಸ್ ಏನಂದರೆ guys, shortness of breath. So ಅವರು ಹೇಳಿದ್ನಲ್ವಾ, ಉಸಿರಾಟ ಆಡ್ತಾ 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 ಜಾಸ್ತಿ ಉಸಿರಾಡೋಕ್ಕೆ ಆಗ್ತಾ ಇರಲ್ಲ ಅವ್ರ ಕೈಲಿ, ತುಂಬ ಕಷ್ಟಪಟ್ಟು ಕಷ್ಟಪಟ್ಟು ಉಸಿರಾಡ್ತಾ ಇರ್ತಾರೆ. ಸೊ ಅದನ್ನು ಅದನ್ನು ಸಿಮ್ಟಮ್ ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗತ್ತೆ ಗೈಸ್. ಆ್ಯಂಡ್ ಇನ್ನೊಂದು ಸಿಮ್ಟಮ್ಸ್ ಏನಪ್ಪ ಅಂದರೆ, ಕೆಲವು ಮಕ್ಕಳು ಹೋಗಿ ಗೋಡೆಗೆ ಬಾಯಿ ಹಾಕೋದು, ಮಣ್ಣು ಮಣ್ಣಿಗೆ ಬಾಯಿ ಹಾಕೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರಲ್ಲ. ಸೊ ಅವಾಗ ನೀವು ಅಬ್ಸರ್ವ್ ಮಾಡಿ, ಅದು ಕೂಡ ಒಂದು ಐರನ್ ಡೆಫಿಷಿಯನ್ಸಿಯಿಂದ ಆಗಿರೋದು ಗೈಸ್. ಸೊ ಅದನ್ನು ನೀವು ಈ ಥರ ಎಲ್ಲ ಸಿಮ್ಟಮ್ಸ್ನ ಅಬ್ಸರ್ವ್ ಮಾಡಿ, ನಾನು ಹೇಳಿದಷ್ಟು ಸಿಮ್ಟಮ್ಸ್ನ ಅಬ್ಸರ್ವ್ ಮಾಡಿ. ಇದರಲ್ಲಿ ತುಂಬ ಫ್ರೀಕ್ವೆಂಟಾಗಿ ನಿಮ್ಮ ಪಾಪುಗೆ ಏನಾದ್ರು ಸಿಮ್ಟಮ್ಸ್ ಆಗ್ತಾಯಿದ್ರೆ ಗೈಸ್, ಫಸ್ಟ್ ಹೋಗಿ ಹಿಮೋಗ್ಲೋಬಿನ್ನ ಚೆಕ್ ಮಾಡಿಸಿ. ಸೊ ನೆಕ್ಸ್ಟ್ ಸ್ಟೆಪ್ ಗೈಸ್, ಇದೆಲ್ಲ ನೀವು ಸಿಮ್ಟಮ್ಸ್ ನೋಡಿರ್ತೀರ. ಸಿಮ್ಟಮ್ಸ್ ನೋಡಿದ್ದಾದಮೇಲೆ ನೀವು ಹೇಗೆ ಕನ್ಫರ್ಮ್ ಮಾಡ್ಕೋಬೋದಂದರೆ, ನಿಮ್ಮ ಪಾಪುಗೆ C B C, complete blood count ಅಂತ ಟೆಸ್ಟ್ನ ಮಾಡಿಸಿ. ಕಂಪ್ಲೀಟ್ ಬ್ಲಡ್ ಕೌಂಟ್ ಟೆಸ್ಟಲ್ಲಿ ಹಿಮೋಗ್ಲೋಬಿನ್ ಲೆವೆನ್ ಒಳಗಡೆ ಅಥವಾ ಟೆನ್ ಒಳಗಡೆ ಇತ್ತು ಅಂದರೆ ತುಂಬ ಕ್ರಿಟಿಕಲ್ ಆಗಿದೆ ಅಂತ ಗೈಸ್. ಸೊ ಅದಕ್ಕೆ ನೀವು ನೆಕ್ಸ್ಟು ಮೆಷರ್ಸ್ನ ತೊಗೋಬೇಕಾಗತ್ತೆ. ಸೊ ಯಾವಾಗ ಲೆವೆನ್ ಮೇಲೆ ಇರುತ್ತೆ, ನಿಮ್ಮ ಪಾಪು ನಾರ್ಮಲ್ ಆಗಿರುತ್ತೆ. ಯೂಶಲಿ ಎಷ್ಟು ಬರಬೇಕು? Eleven to fourteen M G per D L ಬರಬೇಕು ಗೈಸ್. ಅದಕ್ಕಿಂತ ಕೆಳಗಡೆ ಇದ್ದರೆ ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆ ಅಂತ ಅರ್ಥ. ಇದು ಪಾಪುಗಳಿಗೆ ಹೇಗೆ ಬರುತ್ತೆ? ತಾಯಿದು ಇಂಟೇಕ್, ಐರನ್ ಇಂಟೇಕ್ ಅಂದರೆ ಐರನ್ ಅಂಶ ಜಾಸ್ತಿ ತಾಯಿ ತಗೊಳ್ಳದೆ ಇರೋದ್ರಿಂದ ಮಗುಗೆ ಬರ್ಬೋದು. ಆರ್ ಎಲ್ಸ್ ತಾಯಿಗೆ ಇದ್ದರೆ ಮಗುಗೂ ಕೂಡ ಅದು ಬರ್ಬೋದು. ಸೊ ಯೂಶಲಿ ನೀವು ಪ್ರೆಗ್ನೆಂಟ್ ಟೈಮಲ್ಲಿ ತುಂಬ ಹುಷಾರಾಗಿ ನೋಡ್ಕೋಬೇಕಾಗತ್ತೆ ನಿಮ್ಮ ಐರನ್ ಇಂಟೇಕ್ ಬಗ್ಗೆ. ಚೆನ್ನಾಗಿ ನೀವು ಐರನ್ ರಿಚ್ ಫುಡ್ಸ್ನ ತಿನ್ನಬೇಕು. ಆ್ಯಂಡ್ ನಿಮಗೆ ಐರನ್ ಕಡಿಮೆ ಇತ್ತು ಅಂದರೆ ಡಾಕ್ಟ್ರು ಐರನ್ ಟ್ಯಾಬ್ಲೆಟ್ ಸಹ ಸಜೆಸ್ಟ್ ಮಾಡ್ತಾರೆ. ನೋಡಿರ್ತೀರ, ಹಿಮೋಗ್ಲೋಬಿನ್ ಲೆವೆಲ್ ಕೂಡ ಚೆಕ್ ಮಾಡ್ತಾರೆ ಪ್ರೆಗ್ನೆನ್ಸಿಯಲ್ಲಿ. ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇತ್ತು ಅಂದರೆ ಗೈಸ್, ನಿಮಗೆ ಐರನ್ ಟ್ಯಾಬ್ಲೆಟ್ಸ್ನ ಸಜೆಸ್ಟ್ ಮಾಡ್ತಾರೆ. ಸೊ ಈ ಥರ ನೀವು ಪ್ರಿವೆಂಟಿವ್ ಮೆಷರ್ನ ತೊಗೋಬೇಕಾಗತ್ತೆ ಯಾವಾಗ ನೀವು ಪ್ರೆಗ್ನೆಂಟ್ ಆಗಿರಬೇಕಾದ್ರೆ. ನೆಕ್ಸ್ಟ್ ಗೈಸ್, ಈ ಅನೇಮಿಯಾ ಅಥವಾ ರಕ್ತಹೀನತೆ ಪಾಪುಗಳಲ್ಲಿ ಬಂದರೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡಿದ್ರೆ, ನಾವು ಏನು ಪ್ರಿಕಾಷನ್ಸ್ ತಗೊಳ್ಳದೆ ಹೋದರೆ ಮುಂದಕ್ಕೆ ಅದು ಏನೇನು ಆಗ್ಬೋದು ಬಂದು ಏನಾಗುತ್ತೆ, ಪಾಪುಗೆ ಸೀರಿಯಸ್ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು ಗೈಸ್. ಯಾಕಂದರೆ ಐರನ್ ಲೆವೆಲ್ ಕಡಿಮೆ ಇದ್ದರೆ ಬಾಡಿಯಲ್ಲಿ ಆಕ್ಸಿಜನ್ ಕಡಿಮೆ ಹೋಗುತ್ತೆ. ಸೊ ಇದರಿಂದ ಮುಂದಕ್ಕೆ ಏನಾದರೂ ಸೀರಿಯಸ್ ಹೆಲ್ತ್ ಪ್ರಾಬ್ಲಮ್ ಕೂಡ ಆಗೋ ಚಾನ್ಸಸ್ ಇದೆ ಗೈಸ್. ಸಮ್ಟೈಮ್ಸ್ ಏನಾಗುತ್ತೆ, ಐರನ್ ಸಾರಿ ಆಕ್ಸಿಜನ್ ಯಾವಾಗ ಬಾಡಿ ಒಳಗಡೆ ಕಡಿಮೆ ಹೋಗುತ್ತೆ, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಕೂಡ ಇದೆ guys. So be careful. Next one, developmental delays. ಈ ಡೆವಲಪ್ಮೆಂಟಲ್ ಡಿಲೇಸ್ ಅಂದರೆ ಈ ಬೇಬಿ ಯಾವ್ಯಾವ ಏಜಲ್ಲಿ ಏನೇನು ಮಾಡಬೇಕು, ಎಷ್ಟು ಬೆಳಿಬೇಕು, ವೆಯ್ಟು, ಹೈಟು ಅಥವಾ ನಡೆದಾಡೋದು, ಇದರಲ್ಲೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ ಈ ಥರ ಇತ್ತು ಅಂದರೆ. ಸೊ ಆದಷ್ಟು ಬೇಗ ಇದನ್ನು ಕ್ಯೂರ್ ಮಾಡಿಸೋದು ಒಳ್ಳೆಯದು. ನೆಕ್ಸ್ಟು ಇಮ್ಯುನ್ಯೂ ಸಿಸ್ಟಮ್ ವೀಕ್ ಆಗುತ್ತೆ ಗೈಸ್. ಸೊ ಯಾವುದೇ ರೋಗ ತಡ್ಕೋಬೇಕಾದ್ರೂ ನಮಗೆ ಇಮ್ಯುನ್ಯೂ ಸಿಸ್ಟಮ್ ತುಂಬಾ ಮುಖ್ಯ ಆಗುತ್ತೆ ಗೈಸ್. ಯಾವಾಗ ಈ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗುತ್ತೆ ಆ್ಯಂಡ್ ಈ ಐರನ್ ಲೆವೆಲ್ ಕಡಿಮೆ ಆಗುತ್ತೆ ಬಾಡಿಯಲ್ಲಿ, ಇಮ್ಯುನ್ಯೂ ಸಿಸ್ಟಮ್ ತುಂಬ ವೀಕ್ ಆಗುತ್ತೆ. ಆ್ಯಂಡ್ ಯಾವ ರೋಗ ಬಂದರೂ ತುಂಬ ಬೇಗ ರೋಗ ಬಿದ್ದುಬಿಡ್ತಾರೆ ಗೈಸ್ ಮಕ್ಕಳುಗಳು. ಯಾವುದೇ ರೋಗನ ತಡ್ಕೊಳ್ಳೋ ಅಂಥ ಶಕ್ತಿ ಇರೋದಿಲ್ಲ ಅವರಲ್ಲಿ. ಎಕ್ಸ್ಪೆಷಲಿ ಈ ನೆಗಡಿ, ಕೆಮ್ಮು ಬರ್ತಾನೇ ಇರುತ್ತೆ ಗೈಸ್ ಯಾವಾಗಲೂ. ಸೊ ಅದು ರಿಸ್ಕಿ ಗೈಸ್, ಪ್ರಾಬ್ಲಮ್ ಆಗುತ್ತೆ. ಈ ಅನೇಮಿಯಾನ ನೀವು ಇನಿಷಿಯಲ್ ಸ್ಟೇಜಸ್ಸಲ್ಲೇ ಕಂಡುಹಿಡಿದು ನೀವೇನು ಮಾಡಬೇಕು, ನೀವು ಬ್ರೆಸ್ಟ್ ಫೀಡಿಂಗ್ ಮದರ್ ಆಗಿದ್ದರೆ ಐರನ್ ಇಂಟೇಕ್ ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ಬಾ ಬೇಬಿಗೂ ಕೂಡ ಅದು ಪಾಸ್ ಆಗುತ್ತೆ. ಆರ್ ಎಲ್ಸ್ ಸಾಲ್ ಇದು ಸಾಲಿಡ್ಸ್ ಎಲ್ಲ ನೀವು ಕೊಡ್ತಾಯಿದ್ರೆ ನೀವು ಸಾಲಿಡ್ಸಲ್ಲಿ ಕೂಡ ಇನ್ಕ್ಲೂಡ್ ಮಾಡ್ಬೋದು.
ಐರನ್ ರಿಚ್ ಫುಡ್ಸ್ನ. ಆ್ಯಂಡ್ ಡಾಕ್ಟರ್ನ ಕೇಳಿದ್ರೆ ಡಾಕ್ಟರು ಇದು ಕೂಡ ಕೊಡ್ತಾರೆ ಸಿರಪ್ಪು, ನೀವು ಅದನ್ನು ಯೂಟಿಲೈಸ್ ಮಾಡ್ಕೋಬೋದು. ನೆಕ್ಸ್ಟು ಗೈಸ್, ನಿಮಗೆ ಹೀಗೆ ಗೊತ್ತಾಯಿತು ಅನಿಮಿಯಾ ಇದೆ ನನ್ನ ಮಗುಗೆ, ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆ ಅಂತ ಗೊತ್ತಾಯಿತು ನಿಮಗೆ, ಆವಾಗ ನೀವೇನೇನು ಪ್ರಿವೆಂಟಿವ್ ಮೆಷರ್ಸ್ ಅಂದರೆ ನೀವು ಆ ರೋಗನ ಹೋಗಲಾಡಿಸೋದಕ್ಕೆ ಏನೇನು ಮಾಡ್ಬೋದು ನಿಮ್ಮ ಮಕ್ಕಳಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಸೊ ಫಸ್ಟು ಬಂದು ಗೈಸ್, ನೀವು ಬ್ರೆಸ್ಟ್ ಫೀಡಿಂಗ್ ಮದರ್ ಆಗಿದ್ರೆ ನಾನು ಹೇಳಿದ್ನಲ್ವ, ಐರನ್ ರಿಚ್ ಫುಡ್ಸ್ನ ಜಾಸ್ತಿ ತಗೊಳ್ಳಿ. ಯಾವ್ದ್ಯಾವ್ದಪ್ಪ ಐರನ್ ರಿಚ್ ಫುಡ್ಸ್ ಅಂದರೆ ಈ ವಿಟಮಿನ್ ಸಿ ಫ್ರೂಟ್ಸ್, ಯೂಶಲಿ ಈ ಸಿಟ್ರಸ್ ಫ್ರೂಟ್ಸ್ ಏನೇನು ಬರುತ್ತೆ, ಲೆಮನ್, ಆರೆಂಜ್, ಟೊಮ್ಯಾಟೊ, ಈ ಥರ ಎಲ್ಲ ನೀವು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಡಾಕ್ಟರು ಹೆರಿಗೆ ಆದಮೇಲೂ ಕೂಡ ನಿಮಗೆ ಐರನ್ ಸಪ್ಲಿಮೆಂಟ್ಸ್ ಕಂಟಿನ್ಯೂ ಮಾಡೋಕ್ಕೆ ಹೇಳಿರ್ತಾರಲ್ವ, ಆ ಐರನ್ ಸಪ್ಲಿಮೆಂಟ್ಸನ್ನ ಕೂಡ ತಗೊಳ್ಳಿ ಮರೀದೆ. ನೆಕ್ಸ್ಟ್ ಬಂದು ಪ್ರೋಟೀನ್ ರಿಚ್ ಫುಡ್ಸ್ ತಿನ್ನಿ ಗೈಸ್. ಪ್ರೋಟೀನ್ ಯಾವ್ದ್ಯಾವ್ದ್ರಲ್ಲಿ ಇರುತ್ತೆ ನೀವು, ಫಾರ್ ಎಕ್ಸಾಂಪಲ್ ಈಗ ನೀವು ನಾನ್ ವೆಜಿಟೇರಿಯನ್ ಆಗಿದ್ದರೆ ಫಿಶಲ್ಲಿರುತ್ತೆ, ಚಿಕನಲ್ಲಿರುತ್ತೆ, ಎಗ್ಸಲ್ಲಿರುತ್ತೆ ಗೈಸ್. ಸೊ ಇದನ್ನೆಲ್ಲ ನೀವು ತೊಗೋಬೋದು. ಸಪೋಸ್ ಸಪೋಸ್ ನೀವು ವೆಜಿಟೇರಿಯನ್ ಆಗಿದ್ದರೆ ನೀವು ಬೇಳೆಗಳೇನೇನಿರುತ್ತೆ ಅದನ್ನೆಲ್ಲ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ಸೊಪ್ಪುಗಳು, ಸೊಪ್ಪುಗಳನ್ನ ಇನ್ಕ್ಲೂಡ್ ಮಾಡ್ಕೊಬೋದು. ಮತ್ತು ಡ್ರೈ ಫ್ರೂಟ್ಸ್ ಏನೇನಿರುತ್ತೆ ಗೈಸ್, ಡ್ರೈ ಫ್ರೂಟ್ಸ್ನ ತಿನ್ಬೋದು ಬ್ರೆಸ್ಟ್ ಫೀಡಿಂಗ್ ಮದರ್. ಸೊ ಇದನ್ನೆಲ್ಲ ಐರನ್ ರಿಚ್ ಫುಡ್ಸ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ, ನೀವು ತಿಂತಾ ಇರೋದ್ರಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ನಿಮ್ಮ ಏನಿರುತ್ತೆ ಐರನ್ ಕಂಟೆಂಟ್ ನಿಮ್ಮ ಬಾಡಿಯಲ್ಲಿ ಬೇಬೀಸ್ಗೆ ಪಾಸ್ ಆಗುತ್ತೆ, ಬೇಬೀಸ್ಗೆ ಹಿಮೋಗ್ಲೋಬಿನ್ ಲೆವೆಲ್ ಜಾಸ್ತಿ ಆಗುತ್ತೆ ಗೈಸ್. ಹೀಗೆ ನೀವು ಕೌ ಮಿಲ್ಕ್ನ ಒನ್ ಇಯರ್ ಒಳಗಡೆ ಕೊಡಬೇಡಿ. ಆ್ಯಂಡ್ ನಾನು ನೀವು ಬ್ರೆಸ್ಟ್ ಫೀಡಿಂಗೇ ಮಾಡಿಸ್ಬೇಡಿ ಅಂತ ಹೇಳ್ತಾ ಇಲ್ಲ ಗೈಸ್, ಎಷ್ಟು ಬೇಕೋ ಅಷ್ಟೇ ಬ್ರೆಸ್ಟ್ ಫೀಡಿಂಗ್ ಮಾಡಿಸಿ, ಓವರ್ ಓವರ್ ಬ್ರೆಸ್ಟ್ ಫೀಡಿಂಗ್ ಮಾಡಬೇಡಿ. ಏನಾಗುತ್ತೆ ಅಂದರೆ ಈ ಕೌ ಮಿಲ್ಕ್ ಆಗಲಿ ನಮ್ಮ ಬ್ರೆಸ್ಟ್ ಮಿಲ್ಕ್ ಆಗಲಿ ಬಾಡಿಯಲ್ಲಿ ಐರನ್ ಅಬ್ಸರ್ಪ್ಷನ್ ಆಗೋದಕ್ಕೆ ಬಿಡೋದಿಲ್ಲ, ಅದು ಐರನ್ ಅಬ್ಸರ್ಪ್ಷನ್ ಆಗೋದನ್ನು ಪ್ರಿವೆಂಟ್ ಮಾಡುತ್ತೆ. ಸೊ ಅದರಿಂದ ಓವರ್ ಫೀಡಿಂಗ್ ಬೇಡ and cow milk one year ಒಳಗಡೆ ಬೇಡ ಗೈಸ್. ಆ್ಯಂಡ್ ನೆಕ್ಸ್ಟು ನೀವೇನಾದರೂ ಎಬೋವ್ ಸಿಕ್ಸ್ ಮಂತ್ಸ್ ಇದ್ದರೆ ಬೇಬಿ, ನೀವು ಸಾಲಿಡ್ಸ್ ಕೊಡ್ತಾ ಇದ್ದೀನಿ ಅಂದರೆ ನೀವು ಯಾವ್ಯಾವ ಫುಡ್ಸ್ನ ಇನ್ಕ್ಲೂಡ್ ಮಾಡ್ಕೋಬೋದು ಐರನ್ ರಿಚ್ ಫುಡ್ಸ್ನ ಅದಕ್ಕೆ ಅಂದರೆ, ಯೂಶ್ವಲಿ ನೀವು ಕೊಡ್ತೀರಾ ಅಲ್ವಾ ರಾಗಿ ಸರಿ, ರಾಗಿಯಲ್ಲಿ ತುಂಬ ಒಳ್ಳೆ ಐರನ್ ಕ್ಯಾಲ್ಶಿಯಮ್ ಎಲ್ಲ ಇರುತ್ತೆ, ನೀವು ರಾಗಿ ಸರಿನ ಕೊಡ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಬೀಟ್ರೋಟ್ ಇರುತ್ತಲ್ವ, ಬೀಟ್ರೋಟ್ನ ಚೆನ್ನಾಗಿ ಬೇಯಿಸಿ ಅದನ್ನು ರುಬ್ಬಿ ಪ್ಯೂರಿ ಥರ ಮಾಡಿ ಕುಡಿಸ್ಬೋದು ಗೈಸ್. ಸೊ ಇದು ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟು ಗೈಸ್, ನೀವು ಡ್ರೈ ಫ್ರೂಟ್ಸ್ನ ಹೇಗಿದ್ರೂ ನೀವು ಇನ್ಕ್ಲೂಡ್ ಮಾಡ್ತೀರಲ್ವ ಬೇಬಿ ಡಯಟಲ್ಲಿ, ಯಾವುದಾದ್ರೂ ಪ್ಯೂರಿಗೋ ಅಥವಾ ಸರಿಗೋ ಹಾಕ್ತೀರಲ್ವ, ನೀವು ಅದನ್ನು ಇನ್ಕ್ಲೂಡ್ ಮಾಡ್ಕೋಬೋದು ಬೇಬಿಗೆ. ಆ್ಯಂಡ್ ನೆಕ್ಸ್ಟು ದಾಲ್ಸ್. ಸೊ ನೀವು ಈ ಬೇಳೆ ಎಲ್ಲ ಬೇಯಿಸಿ ಪಾಪುಗೆ ಕಿಚಡಿ ಥರ ಮಾಡ್ಕೊಡ್ಬೋದು. ಸೊ ಅದರಲ್ಲೂ ಕೂಡ ಐರನ್ ಅಂಶ ಚೆನ್ನಾಗಿರುತ್ತೆ ಗೈಸ್.
ನೀವು ಓಟ್ಸ್ ಅಥವಾ ಅವಲಕ್ಕಿ ಸರಿ, ಈಗ ಸರಿ ಮಾಡಿ ನೀವು ಓಟ್ಸು ಅಥವಾ ಅವಲಕ್ಕಿ ಏನಾದರೂ ಇನ್ಕ್ಲೂಡ್ ಮಾಡ್ತಾಯಿದ್ರೆ ಅದು ಕೂಡ ತುಂಬ ಒಳ್ಳೆ ಐರನ್ ರಿಚ್ ಫುಡ್ ಗೈಸ್. ಅದನ್ನು ಕೂಡ ನೀವು ಇನ್ಕ್ಲೂಡ್ ಮಾಡ್ಕೋಬೋದು ಡಯೆಟಲ್ಲಿ. ಆ್ಯಂಡ್ ಬ್ರೊಕೋಲಿ ಅಂತ ಒಂದು ವೆಜಿಟೇಬಲ್ ಬರುತ್ತೆ, ಆ ಬ್ರೊಕೋಲಿನ ಕೂಡ ನೀವು ಪಾಪು ಡಯೆಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟು ಈ ಸನ್ಫ್ಲವರ್ ಆ್ಯಂಡ್ ಪಂಪ್ಕಿನ್ ಸೀಡ್ಸ್ ಬರುತ್ತಲ್ಲ, ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೋಬೋದು ಗೈಸ್, ಏನು ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟೆಲ್ಲ ನೀವು ಸಾಲಿಡ್ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ಆ್ಯಂಡ್ ಕೆಲವರು ನಮ್ಮ ಕಡೆ ಯೂಶ್ವಲಿ ಒಂದು ವರ್ಷ ಹೋದವರೆಗೂ ಮುಡಿ ಕೊಡಿಸೋವರೆಗೂ ನಾನ್ ವೆಜ್ ಏನು ಕೊಡಲ್ಲ ಪಾಪುಗಳಿಗೆ. ಕೆಲವರು ಕೊಡ್ತಾರೆ ನಾನ್ ವೆಜ್, ಹೇಳಿದ್ನಲ್ವಾ, ಚಿಕನ್ನು, ಫಿಶ್ಶು ಅಥವಾ ಎಗ್ಗು, ಚಿಕನ್ ಕೆಲವರು ಅಥವಾ ಮೊಟ್ಟೆನ ಕೆಲವರು ಇನ್ಕ್ಲೂಡ್ ಮಾಡ್ಕೋತಾರೆ ಒನ್ ಇಯರ್ ಮುಂಚೆನೂ ಸಾಲಿಡ್ಸ್ ಜೊತೆ. ಸೊ ಅವರು ಕೂಡ ಐರನ್ ಅಂಶನ ಈ ರೀತಿಯಾಗಿ ಕೊಡ್ಬೋದು, ಸಾಲಿಡ್ಸಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ನೋಡಿದ್ರಲ್ಲ ಗೈಸ್, ಇದೇ ರೀತಿ ನೀವು ಐರನ್ ರಿಚ್ ಫುಡ್ಸ್ನ ಬೇಬಿಗಾದರೂ ಕೊಡ್ಬೋದು ಎಬೋವ್ ಸಿಕ್ಸ್ ಮಂತ್ಸ್ ಆಗಿದ್ದರೆ, ಅಥವಾ ಝೀರೋ ಟು ಸಿಕ್ಸ್ ಮಂತ್ಸ್ ಇದ್ದರೆ ಈ ಮಮ್ಮಿಗೆ ಇನ್ಕ್ಲೂಡ್ ಮಾಡ್ಕೋಬೋದು. ಬ್ರೆಸ್ಟ್ ಫೀಡಿಂಗ್ ಮಾಮ್ಗೆ ನೀವು ಐರನ್ ರಿಚ್ ಫುಡ್ಸ್ನ ಕೊಡಿ, ಅವರು ಚೆನ್ನಾಗಿ ತಿಂದರೆ ಪಾಪುಗೂ ಕೂಡ ಸಪ್ಲೈ ಆಗುತ್ತೆ ಆ್ಯಂಡ್ ಅವ್ರಿಗೆ ಹಿಮೋಗ್ಲೋಬಿನ್ ಕಡಿಮೆ ಆಗೋದಿಲ್ಲ. ಹಿಮೋಗ್ಲೋಬಿನ್ ಕಡಿಮೆ ಆಗಿಲ್ಲ ಅಂದರೆ ಬಾಡಿಯಲ್ಲಿ ಆಕ್ಸಿಜನ್ ಚೆನ್ನಾಗಿ ಹೋಗುತ್ತೆ ಆ್ಯಂಡ್ ಎಲ್ಲ ರೀತಿ ಫಂಕ್ಷನ್ ಚೆನ್ನಾಗಿರುತ್ತೆ ಬಾಡಿಯಲ್ಲಿ. ಈ ರೀತಿ ನೀವು prevention is better than cure ಅಂತಾರಲ್ವ, ಸೊ ಫಸ್ಟೇ ನೀವು ಈ ರೀತಿ ಎಲ್ಲ ತಿಳ್ಕೊಂಡು ನಿಮ್ಮ ಬೇಬೀಸಲ್ಲಿ ಏನೇನು ಸಿಮ್ಟಮ್ ಇದೆ ಏನೇನಿಲ್ಲ, ಮತ್ತು ಯೂಶ್ವಲಿ ನೀವು ಚೆಕಪ್ಗೆ ಅಂತ ಅವಾಗ ಇವಾಗ ಕರ್ಕೊಂಡು ಹೋಗ್ತಾ ಇರ್ತೀರ, ಒಂದು ಸಲ ಸಿ ಬಿ ಸಿ ನೋಡಿ ಹಿಮೋಗ್ಲೋಬಿನ್ ಬಗ್ಗೆ ನೀವು ಕನ್ಸಿಡರ್ ಮಾಡಿ. ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇತ್ತು ಅಂದರೆ ನೀವು ಅದನ್ನು ಪ್ರಿವೆನ್ಷನ್ ಮಾಡ್ಕೊಬಿಡಿ ಮನೆಯಲ್ಲಿ, ಮುಂದಕ್ಕೆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಗೈಸ್. ಸೊ ಇನಿಷಿಯಲ್ ಸ್ಟೇಜಸಲ್ಲೇ ನೀವು ಈ ರೀತಿ ಕ್ಯೂರ್ ಮಾಡ್ಕೊಂಬಿಡಿ. ಆ್ಯಂಡ್ ನೆಕ್ಸ್ಟ್ ಅವ್ರು ದೊಡ್ಡವರಾದಾಗ ಇದು ಕ್ಯಾರಿ ಓವರ್ ಆಗೋದಿಲ್ಲ ಆ್ಯಂಡ್ ಯಾವುದೇ ರೀತಿ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಕೂಡ ಆಗೋದಿಲ್ಲ ಗೈಸ್ ಮುಂದಕ್ಕೆ. ಸೊ ಇಷ್ಟು ಹೇಳ್ತಾ ನಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಸೊ ಇದೇ ರೀತಿ ಯಾವುದಾದ್ರೂ ಟಾಪಿಕ್ ಮುಂದಕ್ಕೆ ನಿಮಗೆ ಬೇಕಾದರೆ ಯಾವ ಟಾಪಿಕ್ ಬೇಕು ಕಮೆಂಟ್ ಮಾಡಿ ಗೈಸ್, ನಾನು ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಗೈಸ್. And thank you.